ಆಮೇಲೆ ಯುಟ್ರಸ್ ಓವರಿ ಲೇಪ ಇರುವಂಥದ್ದು, ಇದೆಲ್ಲ ಹಾಗೆ. ಈಗ ಯುಟ್ರಸ್ಸಿಗೆ ಹಾಕುವಂಥ ಲೇಪ ಇರ್ಬೋದು, ಕಿಡ್ನಿಗೆ ಹಾಕುವಂಥ ಲೇಪ ಇರ್ಬೋದು, ಹೃದಯಾವರಣ ಲೇಪ ಅಂತ ಹೃದಯಕ್ಕೆ ಹಾಕುವಂಥದ್ದು ಲೇಪ ಇರ್ಬೋದು, ಆಮೇಲೆ ಈ ಹೋಲ್ ಸ್ಪೈನಿಗೆ ಹಾಕುವಂಥ ಲೇಪಗಳಾಗಿರ್ಬೋದು, ಅಥವಾ ಬರೀ ಲೋ ಬ್ಯಾಕಿಗಷ್ಟೇ ಹಾಕೋದು, ಅಥವಾ ನೆಕ್ಕಿಗಷ್ಟೇ ಹಾಕೋದು, ಭುಜಕ್ಕಷ್ಟೇ ಹಾಕೋದು, ಈ ರೀತಿ ಕೆಲವೊಂದಿಷ್ಟು ಅಂಗಾಂಗಗಳಿಗೆ ಮಾತ್ರ ಹಾಕುವಂತಹ ಲೇಪಗಳನ್ನ ನೀವು ನೋಡಿರ್ಬೋದು. ಈಗ ಹರ್ನಿಯಾ ಲೇಪ ಅಂತ ನಾವು ಹರ್ನಿಯಾ ಇದ್ದ ಜಾಗಕ್ಕೆ ಮಾತ್ರ ಹಾಕುವಂಥದ್ದು ಇರುತ್ತೆ. ಅಥವಾ ಜಾಯಿಂಟ್ಸ್ಗಳಿಗೆ, ಬರೀ ಜಾಯಿಂಟ್ಸ್ಗಳಲ್ಲಿ ಸ್ಟಿಫ್ನೆಸ್ ಪೇನ್ ಇದ್ದಾಗ ಜಾಯಿಂಟ್ಸ್ ಲೇಪ ಅಂತ ಬರೀ ಎಲ್ಲ ಜಾಯಿಂಟ್ಸ್ಗಳಿಗೆ ಮಾತ್ರ ಹಾಕುವಂಥದ್ದು ಇರುತ್ತೆ. ತುಂಬ ಈ ಮೈಗ್ರೇನ್ ಇಶ್ಯೂಸ್ ಎಲ್ಲ ಇದ್ದಾಗ ನಾವು ಶಿರೋ ಆಲೇಪ ಅಂತ ಮಾಡ್ತೀವಿ. ಇಲ್ಲಿ ಆ ಒಂದು ಫ್ರಂಟಲ್ ಸೈನಸ್ ಮತ್ತು ಇದನ್ನ ನಮ್ಮ ದೇಹದ ಎಲ್ಲ ಈ ಸೈನಸ್ ಇರುವಂಥ ಜಾಗಕ್ಕೆ ಮಾತ್ರ ಮಾಡಲಿಕ್ಕೆ, ಈ ಮೈಗ್ರೇನು ಸೈನಸೈಟಿಸ್ ಇದರಿಂದೆಲ್ಲ ಇರ್ತಾರಲ್ಲ, ಆವಾಗ ಆ ಜಾಗಕ್ಕೆ ಮಾತ್ರ ಆಲೇಪನ ಮಾಡುವಂಥದ್ದು ಪದ್ಧತಿ ಇರುತ್ತೆ. ಹೀಗೆ ಈ ಲೇಪನ ಅನ್ನುವಂಥದ್ದು ಅಗೇನ್ ಸ್ವೇದನ ಚಿಕಿತ್ಸೆಯಲ್ಲೇ ಬರೋದು. ಆವಾಗ ನಾನು ನಿಮಗೆ ನೀ ಪ್ಯಾಕ್ ಇದ್ರ ಬಗ್ಗೆ ಎಲ್ಲ ಹೇಳಿದ್ನಲ್ಲ, ಸೇಮ್ ಅದೇ ರೀತಿಯಲ್ಲಿ ಇಲ್ಲಿ ಅಂಗಾಂಗಗಳಿಗೆ ಅಂತ ನಾವು ಬಂದಾಗ ಈಗ ಲಂಗ್ಸ್ ಸಮಸ್ಯೆ ಇದ್ದವರಿಗೆ ಲಂಗ್ಸಿಗೆ ಲೇಪ ಹಾಕ್ತೀವಿ, ಹಾರ್ಟಿಂದಕ್ಕೆ ಹೃದಯಾವರಣ ಲೇಪ ಅಂತ ಹಾಕೋದು, ಅಥವಾ ಕಿಡ್ನಿಗೆ ಹಾಕುವಂಥದ್ದು, ಪ್ಯಾಂಕ್ರಿಯಾಸಿಗೆ, ಸ್ಪ್ಲೀನಿಗೆ, ಲಿವರಿಗೆ ಲೇಪ ಹಾಕೋದು. ಇದೆಲ್ಲ ಏನು ಮಾಡುತ್ತೆ ಅಂತಂದರೆ ಸ್ಪೆಸಿಫಿಕಲಿ ಅಂಗಾಂಗಗಳಿಗೆ ಅದನ್ನ ಹಾಕೋದು ಯಾಕೆ ಅಂತಂದರೆ ಅಗೇನ್ ಟಾರ್ಗೆಟ್ ಆರ್ಗನಿಗೆ ಮುಖ್ಯವಾದ ಬಸ್ತಿ ಔಷಧಿ ಅಥವಾ ನಿಮ್ಗೆ ಏನು ಚಿಕಿತ್ಸೆ ಮೇನ್ ನಡೀತಾ ಇದೆ ಆ ಚಿಕಿತ್ಸೆಯಲ್ಲಿ ಹಾಕಿದಂತಹ ಔಷಧಿ ಆ ಅಂಗಾಂಗಗಳಿಗೆ ರೀಚ್ ಆಗೋದಕ್ಕೆ ಆ ಅಂಗಾಂಗವನ್ನು ಸ್ಟಿಮ್ಯುಲೇಟ್ ಮಾಡತ್ತಿದು. ಅಲ್ಲಿಗೆ ಆ ಲೇಪವನ್ನು ಹಾಕೋದ್ರಿಂದ, ಈಗ ಹೃದಯಾವರಣ ಲೇಪವನ್ನು ಹಾಕುವಾಗ ಏನಾಗುತ್ತೆ, ಇದು ಓವರ್ ಆಲ್ ಆಗಿ ಹೃದಯದ ಆರೋಗ್ಯವನ್ನು ಹೆಚ್ಚುತ್ತೆ. ನೀವಿಲ್ಲಿ ಹೃದ್ರೋಗಿಗಳೇ ಆಗ್ಬೇಕಂತಿಲ್ಲ. ಈಗ ಉದಾಹರಣೆಗೆ ಮನೆಯಲ್ಲಿ ಅಪ್ಪ ಹಾರ್ಟ್ ಅಟ್ಯಾಕ್ ಆಗಿದ್ದಾರೆ, ಅಮ್ಮಂಗೂ ಹಾರ್ಟ್ ಅಟ್ಯಾಕ್ ಆಗಿದೆ, ಅಥವಾ ಅಪ್ಪನೂ ಹೈ ಬಿ ಪಿ ಇಲ್ಲಿದ್ರು ಅಮ್ಮ ಹಾರ್ಟ್ ಅಟ್ಯಾಕಿಂದ ಡೆತ್ ಆಯಿತು, ಇಂತಹ ಹಿಸ್ಟ್ರಿ ಎಲ್ಲ ಇದ್ದಾಗ ನಮಗೇನಾಗಿರ್ತದೆ, ಜೆನೆಟಿಕಲಿ ಹಾರ್ಟ್ ಸಂಬಂಧಿ ಸಮಸ್ಯೆ ಬರುವಂತಹ ಸಾಧ್ಯತೆ ಹೆಚ್ಚಿಗೆ ಇರುತ್ತೆ. ಆಗಲೂ ನಾವು ಈ ಹೃದಯಾವರಣ ಲೇಪವನ್ನು ಹಾಕೋಬಹುದು. ಯಾಕೆ? ನಮ್ಮ ಹೃದಯದ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ, ಹೃದಯವನ್ನು ಹೆಚ್ಚಿಗೆ ನಾವು ಒಂದು ಸರ್ವಿಸಿಂಗ್ ಮಾಡಿದ ಹಾಗೆ ಹೃದಯವನ್ನು ಚೆನ್ನಾಗಿಟ್ಕೊಂಡ್ರೆ ಮುಂಬರುವಂಥದ್ದು. ಈಗ ನನಗೆ ಜೆನೆಟಿಕಲಿ ಆ ಬರುವಂಥ ಸಾಧ್ಯತೆ ಇದ್ರೂ ಕೂಡ ಬಹುಶಃ ನಂಗೆ ಐವತ್ತೈದನೇ ವಯಸ್ಸಲ್ಲಿ ಬರೋದನ್ನು ನಾನು ಅರವತ್ತೈದು ವರ್ಷ ತನಕ ಪೋಸ್ಟ್ಪೋನ್ ಮಾಡ್ಬೋದು, ಅರವತ್ತೈದು ವರ್ಷದಲ್ಲಿ ಬರೋದನ್ನು ಎಪ್ಪತ್ತೈದು ವರ್ಷದ ತನಕ ಪೋಸ್ಟ್ಪೋನ್ ಮಾಡ್ಬೋದು. ಈ ರೀತಿಯಾಗಿ ಆ ಅಂಗಾಂಗಗಳಿಗೆ ಹಾಕುವ ಲೇಪ ಏನಿದೆ, ಈಗ ಲಂಗ್ಸ್ ಲೇಪ ಅಂತ ಹಾಕ್ತಾರೆ. ಲಂಗ್ಸ್ ಲೇಪ ಏನು ಮಾಡುತ್ತೆ, ಲಂಗ್ ಎಫಿಷಿಯನ್ಸಿನ ಹೆಚ್ಚು ಮಾಡುತ್ತೆ. ಆ ಲಂಗ್ ಎಫಿಷಿಯನ್ಸಿಯನ್ನು ಹೆಚ್ಚು ಮಾಡೋದ್ರ ಜೊತೆಯಲ್ಲಿ Panchakarma ದ ಅಬ್ಸಾರ್ಪ್ಷನನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ಅದು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಈ ಎಲ್ಲ ಅಂಗಾಂಗಗಳು, liver, uterus, ovary, lungs, throat, thyroid, ಈ ಎಲ್ಲ ಲೇಪಗಳೇನು ಮಾಡುತ್ತೆ ಅಂತಂದರೆ ಆಯಾ ಜಾಗಗಳಲ್ಲಿ ಸರ್ಕ್ಯುಲೇಷನ್ನ ಹೆಚ್ಚು ಮಾಡುತ್ತೆ. ಬೇಸಿಕಲಿ ಇಲ್ಲಿ ನೀವು ಈ ಊಟ ತಿಂಡಿ ಎಲ್ಲ ಆದ್ಮೇಲೆ ಕಷಾಯ ಕುಡಿತಿರ್ತೀರಲ್ಲ, ನಮ್ಮ ಸಿಸ್ಟರ್ ಎಲ್ಲ ತಂದು ಕೊಡೋದು, ನೋನಿ ಹಣ್ಣಿನ ಜ್ಯೂಸ್ ಎಲ್ಲ ತಿಂದು ಕುಡಿತಿರ್ತೀರಲ್ಲ. ಸೊ ಈ ಕುಡಿತಾ ಇರುವಂತಹ ಔಷಧಿಗಳು, ಜ್ಯೂಸ್ಗಳು, ಕಷಾಯಗಳು, ಇದರಲ್ಲಿರುವಂತಹ ಆಕ್ಟಿವ್ ಮೊಲಿಕ್ಯೂಲ್ ಏನಿದೆ, ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಏನಿದೆ, ಆ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ನಿಮ್ಮ ದೇಹದ ಅಗತ್ಯ ಇರುವ ಭಾಗಕ್ಕೆ ರೀಚ್ ಆಗಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈಗ ನೀವು ಕುಡಿದ ಕಷಾಯ, ಇದು ಔಷಧಿ ಎಲ್ಲ ಜೀರ್ಣ ಆಯಿತು, ಜೀರ್ಣ ಆಗಿ ಅಬ್ಸಾರ್ಬ್ ಆಯಿತು, ಅಬ್ಸಾರ್ಬ್ ಆಗಿ ಧಾತ್ವಾಗ್ನಿ ಲೆವೆಲಿಗೆ ಹೋಯ್ತು. ಧಾತ್ವಾಗ್ನಿ ಲೆವೆಲಿಂದ ಎಲ್ಲ ಅಂಗಾಂಗಗಳಿಗೆ ಅದು ಸಪ್ಲೈ ಆಗಬೇಕಲ್ಲ. ಸಪ್ಲೈ ಆಗುವಾಗ ಈ ಜಾಗಕ್ಕೆ ನಾನು ಲೇಪ ಹಾಕಿದ್ರೆ ಏನು ಮಾಡುತ್ತೆ, ಅಲ್ಲಿರುವ ಆಕ್ಟಿವ್ ಇಂಗ್ರೀಡಿಯೆಂಟ್ಸನ್ನು ಎಳೆದು ತಂದು ಆ ಅಂಗಾಂಗಕ್ಕೆ ಇನ್ನಷ್ಟು ವೇಗವಾಗಿ ರೀಚ್ ಆಗಲಿಕ್ಕೆ ಇದೊಂಥರ ಸ್ಪೀಡ್ ಪೋಸ್ಟ್ ಇದ್ದಂಗೆ. ಸ್ಪೀಡ್ ಪೋಸ್ಟು ಮತ್ತೇನೇನೋ ಇರುತ್ತಲ್ಲ ಕೊರಿಯರಲ್ಲೆಲ್ಲ ತುಂಬ ಫಾಸ್ಟಾಗಿ ಅಂತ ಫಾಸ್ಟಾಗಿ ಕಳಿಸ್ಲಿಕ್ಕೆ. ಸೊ ಈ ಅಂಗಾಂಗಗಳಿಗೆ ನೀವು ಲೇಪನ ಚಿಕಿತ್ಸೆನ ತಗೊಂಡಾಗ ಏನು ಮಾಡುತ್ತೆ, ಇದು ಬೇರೆ ನಿಮ್ಮ ಚಿಕಿತ್ಸೆಯ ಫಲಿತಾಂಶವನ್ನು ಇನ್ನೂ ಸ್ಪೀಡಪ್ ಮಾಡುತ್ತೆ, ಇನ್ನೂ ಫಾಸ್ಟಾಗಿ ಅದು ರಿಸೀವ್ ಆಗೋ ಥರ ಮಾಡುತ್ತೆ. ಇದಿಷ್ಟು ಲೇಪಗಳ ಬಗ್ಗೆ ಆಯಿತಾ. ಲೇಪದ ಬಗ್ಗೆ ಇನ್ನೆಂತಾದ್ರು ಡೌಟ್ಸ್ ಇದೆಯಾ? ಯೂಶ್ವಲಿ ಅದೇ ಒಂದು ಮುಹೂರ್ತ ಕಾಲ ಹೀಗೆ ಇರುತ್ತೆ. ಮತ್ತೆ ಡಿಪೆಂಡ್ಸ್, ಕೆಲವೊಂದೆಲ್ಲ ನಾವು ಹೆಚ್ಚಿಗೆ ಸಮಯ ಇಡೋದು ಇರುತ್ತೆ, ಅಲ್ಲಿ ಯಾವ ದ್ರವ್ಯ ಹಾಕಿದ್ದಾರೆ ಅಂತ. ಲೇಪದಲ್ಲೂ ಅಷ್ಟೇ ನೀವು ನೋಡ್ಬೋದು, ಕೆಲವೊಂದು ಲೇಪದಲ್ಲಿ ಹಸಿರು ಸೊಪ್ಪನ್ನೇ ಉಜ್ಜಿ ಇದು ಅರ್ದು ಹಾಕಿರ್ತಾರೆ, ಕೆಲವು ಲೇಪದಲ್ಲಿ ಪುಡಿಗಳಿರುತ್ತೆ, ಕೆಲವು ಲೇಪದಲ್ಲಿ ಮಣ್ಣಿರುತ್ತೆ, ಮಣ್ಣಿನ ಲೇಪ ಹಾಕಿರ್ತಾರೆ, ಕೆಲವು ಲೇಪದಲ್ಲಿ ಒಂದಿಷ್ಟು ಕಾಯಿಗಳನ್ನು ತೇಯ್ದು ಅದರ ಪೇಸ್ಟನ್ನು ಹಾಕಿರ್ತಾರೆ, ಕೆಲವೊಂದು ಇದರಲ್ಲಿ ಈ ಗಂಧದ ಕಲ್ಲಲ್ಲಿ ಈ ಗಂಧ ತೇಯ್ದ ಹಾಗೆ ಬೇರನ್ನೆಲ್ಲ ತೇಯ್ದು ಆ ಬೇರಿನ ಲೇಪವನ್ನು ಹಾಕಿರ್ತಾರೆ. ಹೀಗೆ ಯಾವ ದ್ರವ್ಯದಿಂದ ಲೇಪ ಕೊಡೋದು ಅಂತ ಡಾಕ್ಟರ್ ನಿರ್ಧಾರ ಮಾಡ್ತಾರೆ. ಬಟ್ ಲೇಪನ ಚಿಕಿತ್ಸೆಯ ಬೇಸಿಕ್ ಪ್ರಿನ್ಸಿಪಲ್ ಹಾಗೂ ಸಿದ್ಧಾಂತ ಈ ರೀತಿಯಾಗಿ ವರ್ಕ್ ಆಗತ್ತೆ.